ಸ್ಫೋಟ ಪ್ರಕರಣ ಭೇದಿಸಲು ಮುಂದಾದ ಎನ್ಐಎ jihadi doctor ಜೊತೆಯಲ್ಲಿದ್ದವರಿಗೆ ಬಿಗ್ ಶಾಕ್ ಎದುರಾಗಿದೆ. ಭಯೋತ್ಪಾದಕಿ ಶಾಹೀನ್ ಜೊತೆ ಸಂಪರ್ಕದಲ್ಲಿದ್ದವರ ಬೇಟೆಯನ್ನ ಆಡಲಾಗ್ತದೆ. ದೆಹಲಿ ಸ್ಫೋಟ ಪ್ರಕರಣವನ್ನ ಭೇದಿಸಲು ಎನ್ಐಎ ಮುಂದಾಗಿದೆ. jihadi doctor ಜೊತೆಯಲ್ಲಿದ್ದವರಿಗೆ ಬಿಗ್ ಶಾಕ್ ನೀಡಲಾಗ್ತದೆ. ಭಯೋತ್ಪಾದಕಿ ಶಾಹೀನ್ ಜೊತೆ ಸಂಪರ್ಕದಲ್ಲಿದ್ದವರನ್ನ ಬೇಟೆಯಾಡಲಾಗ್ತದೆ. ಒಂಬತ್ತಕ್ಕೂ ಹೆಚ್ಚು ಜನರನ್ನ ವಶಕ್ಕೆ ಪಡೆದಿದ್ದಾರೆ ಯುಪಿ ಪೊಲೀಸರು. ಉಗ್ರರಿಗೆ ನೆರವು ನೀಡಿದ್ದವರ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಲಾಗ್ತದೆ. ದೆಹಲಿ ಬ್ಲಾಸ್ಟ್ ಕೇಸ್ ಸಂಬಂಧ ಚುರುಕುಗೊಂಡ ತನಿಖೆ. ಪೊಲೀಸರಿಂದ ಮತ್ತೆ dr shaheen ಮನೆಯನ್ನ ಪರಿಶೀಲನೆ ಮಾಡಲಾಗ್ತದೆ. ಸದ್ಯಕ್ಕೆ ಎನ್ಐಎ ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. jihadi doctor ಜೊತೆಯಲ್ಲಿದ್ದವರಿಗೆ ಈಗ ಬಿಗ್ ಶಾಕ್ ಅನ್ನ ನೀಡಲಾಗ್ತಿದೆ. ಭಯೋತ್ಪಾದಕಿ ಶಾಹೀನ್ ಜೊತೆ ಸಂಪರ್ಕದಲ್ಲಿದ್ದವರ ಭೇಟಿಯನ್ನ ಆಡ್ಲಾಗ್ತಿದೆ. ಅಂದ್ರೆ ಯಾರೆಲ್ಲ ಸಂಪರ್ಕದಲ್ಲಿದ್ರು ಅವರ ವಿಚಾರಣೆಯನ್ನು ಕೂಡ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಉಗ್ರರಿಗೆ ನೆರವು ನೀಡಿದ್ದವರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡುವ ಕೆಲಸವನ್ನು ಕೂಡ ಈಗ ಎನ್ಐಎ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ದೆಹಲಿ ಬ್ಲಾಸ್ಟ್ ಕೇಸ್ ಸಂಬಂಧ ಎನ್ಐಎ ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಪೊಲೀಸರ ಮತ್ತೆ dr shaheen ಮನೆಯನ್ನ ಪರಿಶೀಲನೆ ಕೂಡ ಮಾಡ್ಲಾಗ್ತಾ ಇದೆ. jihadi doctor ಜೊತೆಯಲ್ಲಿದ್ದವರಿಗೂ ಕೂಡ ಈಗ ಬಿಗ್ ಶಾಕ್ ಎದುರಾಗಿದೆ. ಭಯೋತ್ಪಾದಕಿ ಶಾಹೀನ್ ಜೊತೆ ಸಂಪರ್ಕದಲ್ಲಿದ್ದವರನ್ನ ಹುಡುಕಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಯಾರೆಲ್ಲ ಸಂಪರ್ಕದಲ್ಲಿದ್ರು, ಜೊತೆಗೆ ಸಂಪರ್ಕದಲ್ಲಿದ್ದವರು ಏನ್ ಮಾಡ್ತಾ ಇದ್ರು, ಅದೆಲ್ಲದರ ಬಗ್ಗೆಯೂ ಕೂಡ ಸದ್ಯಕ್ಕೆ ಎನ್ಐಎ ಅಧಿಕಾರಿಗಳು ವಿಚಾರಣೆ ಮಾಡುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ದೆಹಲಿ ಬ್ಲಾಸ್ಟ್ ಕೇಸ್ ಸಂಬಂಧ ತನಿಖೆ ಕೂಡ ಈಗ ಚುರುಕುಗೊಂಡಿದೆ. ಪೊಲೀಸರಿಂದ ಮತ್ತೆ dr shaheen ಮನೆಯನ್ನ ಪರಿಶೀಲನೆ ಕೂಡ ಮಾಡ್ಲಾಗ್ತಾ ಇದೆ. jihadi doctor ಜೊತೆಯಲ್ಲಿದ್ದವರಿಗೆ ಈಗ ಎನ್ಐಎ ಅಧಿಕಾರಿಗಳು ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಆಕೆಯ ಜೊತೆ ಯಾರೆಲ್ಲ ಇದ್ರು, ಯಾರೆಲ್ಲ ಸಂಪರ್ಕದಲ್ಲಿದ್ರು ಅವರೆಲ್ಲರ ವಿಚಾರಣೆಯನ್ನ ಮಾಡ್ಲಿಕ್ಕೆ ಎನ್ಐಎ ಅಧಿಕಾರಿಗಳು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಲಿಸ್ಟ್ ಅನ್ನು ಕೂಡ ರೆಡಿ ಮಾಡ್ಕೊಳ್ತಾರೆ. ಯಾಕೆಂತಂದ್ರೆ ಯಾರೆಲ್ಲ ಸಂಪರ್ಕದಲ್ಲಿದ್ರು ಎಂಬ ಮಾಹಿತಿ ಬೇಕಾಗುತ್ತೆ. ಹಾಗಾಗಿ ಆ ಒಂದು ಫೋನ್ ಏನಿದೆ, ಫೋನು ಅಲ್ಲಿರುವಂತಹ ಏನೆಲ್ಲ ಡಿಲೀಟ್ ಆಗಿದೆ ಅದೆಲ್ಲವನ್ನು ಕೂಡ ರಿಟ್ರೀವ್ ಮಾಡುವ ಕೆಲಸವನ್ನು ಕೂಡ ಮಾಡ್ತಾರೆ. ಅದಾದ ನಂತರ ಅವರ ಕಾಂಟ್ಯಾಕ್ಟ್ ಅಲ್ಲಿ ಯಾರೆಲ್ಲ ಇದ್ದಾರೆ ಅದೆಲ್ಲವನ್ನು ಕೂಡ ಒಂದು ಡೀಟೇಲ್ ಆಗಿ ಒಂದು ರಿಪೋರ್ಟ್ ಅನ್ನು ರೆಡಿ ಮಾಡಿಕೊಂಡು ಅವರೆಲ್ಲರ ವಿಚಾರಣೆ ಮಾಡುವ ಕೆಲಸವನ್ನು ಕೂಡ ಎನ್ಐಎ ಅಧಿಕಾರಿಗಳು ಮಾಡ್ತಾರೆ. ದೆಹಲಿ ಸ್ಫೋಟವಾದ ನಂತರ ತನಿಖೆಯನ್ನ ಸದ್ಯಕ್ಕೆ ಚುರುಕುಗೊಳಿಸಿದ್ದಾರೆ.